ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು, ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿರುವೆನು. ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು, ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿರುವೆನು. ಆತ್ಮ ನಾನು, ಜ್ಯೋತಿ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿರುವೆನು. ಈ ದೇಹವೆಂಬ ರಥವನ್ನು ನಡೆಸುತ್ತಿರುವೆನು. ಮನಬುದ್ಧಿ ಸಂಸ್ಕಾರ ಹೊಂದಿರುವೆನು. ಈ ದೇಹವೆಂಬ ರಥವನ್ನು ನಡೆಸುತ್ತಿರುವೆನು. ಈ ದೇಹವೆಂಬ ರಥವನ್ನು ನಡೆಸುತ್ತಿರುವೆನು. ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು, ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿರುವೆನು. ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು. ಕಣ್ಣಿಂದ ನೋಡುವೆನು, ಕಿವಿಯಿಂದ ಕೇಳುವೆನು, ಬಾಯಿಂದ ನುಡಿಯುವೆನು, ಕಾಲಿಂದ ನಡೆಯುವೆನು. ಕಣ್ಣಿಂದ ನೋಡುವೆನು, ಕಿವಿಯಿಂದ ಕೇಳುವೆನು, ಬಾಯಿಂದ ನುಡಿಯುವೆನು, ಕಾಲಿಂದ ನಡೆಯುವೆನು. ಜ್ಞಾನ ಸ್ವರೂಪನು, ಪ್ರೇಮ ಸ್ವರೂಪನು, ಶಾಂತ ಸ್ವರೂಪನು, ಪ್ರಕಾಶ ದೀಪನು. ಜ್ಞಾನ ಸ್ವರೂಪನು, ಪ್ರೇಮ ಸ್ವರೂಪನು, ಶಾಂತ ಸ್ವರೂಪನು, ಪ್ರಕಾಶ ದೀಪನು. ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು. ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿರುವೆನು. ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು. ಪವಿತ್ರ ಸ್ವರೂಪನು, ಸುಖ ಸ್ವರೂಪನು, ಅವಿನಾಶಿ ಆತ್ಮನು, ಬಿಂದು ಸ್ವರೂಪನು. ಪವಿತ್ರ ಸ್ವರೂಪನು, ಸುಖ ಸ್ವರೂಪನು, ಅವಿನಾಶಿ ಆತ್ಮನು, ಬಿಂದು ಸ್ವರೂಪನು. ತಂದೆ ಶಿವನ ಕಂದ ನಾನು, ಅವನ ಮಡಿಲಿನ ಹೂವು ನಾನು. ತಂದೆ ಶಿವನ ಕಂದ ನಾನು, ಅವನ ಮಡಿಲಿನ ಹೂವು ನಾನು. ಪರಮಧಾಮದ ವಾಸಿ ನಾನು, ಪರಂಜ್ಯೋತಿ ಸ್ವರೂಪನು. ಪರಮಧಾಮದ ವಾಸಿ ನಾನು, ಪರಂಜ್ಯೋತಿ ಸ್ವರೂಪನು. ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು, ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿರುವೆನು. ಆತ್ಮ ನಾನು, ಜ್ಯೋತಿ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿರುವೆನು. ಈ ದೇಹವೆಂಬ ರಥವನ್ನು ನಡೆಸುತ್ತಿರುವೆನು. ಈ ದೇಹವೆಂಬ ರಥವನ್ನು ನಡೆಸುತ್ತಿರುವೆನು. ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು, ಭ್ರುಕುಟಿಯ ಮಧ್ಯದಲ್ಲಿ ಕುಳಿತಿರುವೆನು. ಆತ್ಮ ನಾನು, ಜ್ಯೋತಿ ನಾನು, ಆತ್ಮ ನಾನು, ಜ್ಯೋತಿ ನಾನು.
ಓಂ ಶಾಂತಿ. ಇಂದಿನ ದಿನಾಂಕ 10-8-2024. ಪ್ರಾರ್ಥ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ನಿಮ್ಮೆಲ್ಲರ ಆಸೆಗಳು ಪೂರ್ಣವಾಗುತ್ತವೆ, ಹೊಟ್ಟೆಯೂ ತುಂಬಿಬಿಡುತ್ತದೆ. ತಂದೆಯು ನಿಮ್ಮನ್ನು ತೃಪ್ತ ಆತ್ಮರನ್ನಾಗಿ ಮಾಡಲು ಬಂದಿದ್ದಾರೆ. ಪ್ರಶ್ನೆ: ಈಗ ನೀವು ಮಕ್ಕಳು ಭಕ್ತಿಯನ್ನಂತೂ ಮಾಡುವುದಿಲ್ಲ, ಆದರೆ ಅವಶ್ಯವಾಗಿ ಭಕ್ತರಾಗಿದ್ದೀರಿ, ಹೇಗೆ? ಉತ್ತರ: ಎಲ್ಲಿಯವರೆಗೆ ದೇಹಾಭಿಮಾನವಿರುವುದೋ ಅಲ್ಲಿಯವರೆಗೆ ಭಕ್ತರಾಗಿದ್ದೀರಿ. ನೀವು ಜ್ಞಾನಿಗಳಾಗಲು ಓದುತ್ತಿದ್ದೀರಿ. ಯಾವಾಗ ಪರೀಕ್ಷೆಯನ್ನು ತೇರ್ಗಡೆ ಮಾಡುತ್ತೀರಿ, ಕರ್ಮಾತೀತರಾಗಿ ಬಿಡುತ್ತೀರಿ, ಆಗ ಸಂಪೂರ್ಣ ಜ್ಞಾನಿಗಳೆಂದು ಹೇಳಲಾಗುತ್ತದೆ. ನಂತರ ಓದುವ ಅವಶ್ಯಕತೆ ಇಲ್ಲ. ಓಂ ಶಾಂತಿ. ಭಕ್ತರು ಮತ್ತು ಭಗವಂತ ಎರಡು ವಸ್ತುಗಳಿಗೆ ಹೇಳಲಾಗುತ್ತದೆ. ತಂದೆ ಮತ್ತು ಮಕ್ಕಳು. ಭಕ್ತರು ಅನೇಕರಿದ್ದಾರೆ, ಭಗವಂತನು ಒಬ್ಬರೇ ಆಗಿದ್ದಾರೆ. ನೀವು ಮಕ್ಕಳಿಗೆ ಸಹಜ ಮಾತೆನಿಸುತ್ತದೆ. ಆತ್ಮಗಳು ಶರೀರದ ಮೂಲಕ ಭಕ್ತಿ ಮಾಡುತ್ತಾರೆ. ಹೇಗೆ? ಭಗವಂತ ತಂದೆಯನ್ನು ಮಿಲನ ಮಾಡುವುದಕ್ಕಾಗಿ. ನೀವು ಭಕ್ತರು ಈಗ ನಾಟಕವನ್ನು ಅರಿತಿದ್ದೀರಿ. ಯಾವಾಗ ಪೂರ್ಣ ಜ್ಞಾನಿಗಳಾಗಿ ಬಿಡುತ್ತೀರೋ ಆಗ ಇಲ್ಲಿರುವುದಿಲ್ಲ. ಶಾಲೆಯಲ್ಲಿ ಓದಿ ಪರೀಕ್ಷೆಯನ್ನು ತೇರ್ಗಡೆ ಮಾಡಿದರೆ ಇನ್ನೊಂದು ತರಗತಿಯಲ್ಲಿ ಹೋಗುತ್ತೀರಿ. ಈಗ ನಿಮಗೆ ಭಗವಂತನು ಓದಿಸುತ್ತಿದ್ದಾರೆ. ಜ್ಞಾನಿಗಳಿಗಂತೂ ವಿದ್ಯೆಯ ಅವಶ್ಯಕತೆ ಇರುವುದಿಲ್ಲ. ಭಕ್ತರಿಗೆ ಭಗವಂತನು ಓದಿಸುತ್ತಿದ್ದಾರೆ. ನಿಮಗೆ ತಿಳಿದಿದೆ, ನಾವಾತ್ಮರು ಭಕ್ತಿ ಮಾಡುತ್ತಿದ್ದೆವು. ಈಗ ಭಕ್ತಿಯಿಂದ ಹೊರಬಂದು ಜ್ಞಾನದಲ್ಲಿ ಹೇಗೆ ಹೋಗಬೇಕೆಂದು ತಂದೆಯು ಕಲಿಸಿಕೊಡುತ್ತಾರೆ. ಈಗ ಭಕ್ತಿಯಂತೂ ಮಾಡುವುದಿಲ್ಲ. ಆದರೆ ದೇಹಾಭಿಮಾನದಲ್ಲಂತೂ ಬಂದು ಬಿಡುತ್ತೀರಲ್ಲವೇ? ಇದನ್ನೂ ಸಹ ತಿಳಿಯುತ್ತೀರಿ. ಆ ಭಕ್ತರು ಭಗವಂತನನ್ನೇ ತಿಳಿದುಕೊಂಡಿಲ್ಲ, ನಮಗೆ ಗೊತ್ತಿಲ್ಲವೆಂದು ಖುದ್ದಾಗಿ ಹೇಳುತ್ತಾರೆ. ಯಾರು ನಂಬರ್ 1 ಭಕ್ತರಾಗಿದ್ದಾರೆಯೋ ಅವರನ್ನು ತಂದೆಯು ಪ್ರಶ್ನೆ ಮಾಡುತ್ತಾರೆ, ನೀವು ಯಾವ ಭಗವಂತನ ಭಕ್ತರಾಗಿದ್ದೀರೋ ಅವರನ್ನು ತಿಳಿದುಕೊಂಡಿದ್ದೀರಾ? ವಾಸ್ತವದಲ್ಲಿ ಭಗವಂತನು ಒಬ್ಬರೇ ಆಗಿರಬೇಕು. ಇಲ್ಲಂತೂ ಭಗವಂತನು ಅನೇಕರಾಗಿ ಬಿಟ್ಟಿದ್ದಾರೆ. ತಮ್ಮನ್ನು ಭಗವಂತನೆಂದು ಹೇಳಿಕೊಳ್ಳುತ್ತಾರೆ. ಇದಕ್ಕೆ ಅಜ್ಞಾನವೆಂದು ಹೇಳಲಾಗುತ್ತದೆ. ಭಕ್ತಿಯಲ್ಲಿ ಘೋರ ಅಂಧಕಾರವಿದೆ, ಅದು ಭಕ್ತಿ ಮಾರ್ಗವಾಗಿದೆ. ಜ್ಞಾನ ಅಂಜನವನ್ನು ಸದ್ಗುರು ಕೊಟ್ಟರು, ಅದರಿಂದ ಅಜ್ಞಾನವು ವಿನಾಶವಾಯಿತೆಂದು ಭಕ್ತರು ಹಾಡುತ್ತಾರೆ. ಜ್ಞಾನಾಂಜನವನ್ನು ಗುರುಗಳು ಕೊಡಲು ಸಾಧ್ಯವಿಲ್ಲ. ಗುರುಗಳಂತೂ ಅನೇಕರಿದ್ದಾರೆ. ನೀವು ಮಕ್ಕಳಿಗೆ ಗೊತ್ತಿದೆ, ಭಕ್ತಿಯಲ್ಲಿ ಏನೇನು ಮಾಡುತ್ತಿದ್ದೆವೋ, ಯಾರನ್ನೂ ನೆನಪು ಮಾಡುತ್ತಿದ್ದೆವೋ, ಯಾರನ್ನೂ ಪೂಜಿಸುತ್ತಿದ್ದೆವೋ, ಆ ನಿಮ್ಮ ಭಕ್ತಿಯ ಅಂಧಕಾರವು ಈಗ ಬಿಟ್ಟು ಹೋಯಿತು. ಏಕೆಂದರೆ ತಂದೆಯನ್ನು ಅರಿತುಕೊಂಡಿರಿ. ತಂದೆಯು ಪರಿಚಯ ನೀಡಿದ್ದಾರೆ. ಮಧುರಾತಿ ಮಧುರ ಮಕ್ಕಳೇ, ನೀವು ಆತ್ಮರಾಗಿದ್ದೀರಿ. ನೀವು ಶರೀರದ ಜೊತೆ ಪಾತ್ರವನ್ನಭಿನಯಿಸಿದ್ದೀರಿ. ನಿಮ್ಮದು ಬೇಹದ್ದಿನ ಜ್ಞಾನವಾಗಿದೆ. ಬೇಹದ್ದಿನ ಪಾತ್ರವನ್ನಭಿನಯಿಸುತ್ತಾ ಇರುತ್ತೀರಿ. ನೀವು ಹದ್ದಿನಿಂದ ಬೇಹದ್ದಿನಲ್ಲಿ ಹೊರಟು ಹೋಗುತ್ತೀರಿ. ಈ ಪ್ರಪಂಚವೂ ಸಹ ವೃದ್ಧಿಯಾಗುತ್ತಾ ಆಗುತ್ತಾ ಎಷ್ಟೊಂದು ಬೇಹದ್ದಿಗೆ ಹೊರಟು ಹೋಗಿದೆ. ಅವಶ್ಯವಾಗಿ ಮತ್ತೆ ಹದ್ದಿನಲ್ಲಿ ಬರುತ್ತದೆ. ಹದ್ದಿನಿಂದ ಬೇಹದ್ದಿನಲ್ಲಿ, ಬೇಹದ್ದಿನಿಂದ ಹದ್ದಿನಲ್ಲಿ ಹೇಗೆ ಬರುತ್ತೇವೆಂದು ಈಗ ನೀವು ಮಕ್ಕಳಿಗೆ ತಿಳಿಯುತ್ತದೆ. ಆತ್ಮವು ಅತಿ ಸೂಕ್ಷ್ಮ ನಕ್ಷತ್ರವಾಗಿದೆ. ಇದನ್ನು ತಿಳಿದುಕೊಳ್ಳುತ್ತಾರೆ. ಆದರೂ ಸಹ ಇಷ್ಟು ದೊಡ್ಡ ಲಿಂಗವನ್ನು ಮಾಡಿಬಿಡುತ್ತಾರೆ. ಅವರು ತಾನೇ ಏನು ಮಾಡುತ್ತಾರೆ? ಏಕೆಂದರೆ ಅತಿ ಸೂಕ್ಷ್ಮ ಬಿಂದುವಿನ ಪೂಜೆಯನ್ನು ಮಾಡಲು ಆಗುವುದಿಲ್ಲ. ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವ ನಕ್ಷತ್ರವೆಂದು ಹೇಳುತ್ತಾರೆ. ಈಗ ಆ ನಕ್ಷತ್ರದ ಭಕ್ತಿಯನ್ನು ಹೇಗೆ ಮಾಡುವುದು? ಭಗವಂತನ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಆತ್ಮವು ಭ್ರುಕುಟಿಯ ಮಧ್ಯದಲ್ಲಿರುತ್ತದೆ ಎಂದು ಆತ್ಮದ ಬಗ್ಗೆಯಷ್ಟೇ ಗೊತ್ತಿದೆ. ಆದರೆ ಆತ್ಮವೇ ಶರೀರವನ್ನು ತೆಗೆದುಕೊಂಡು ಪಾತ್ರವನ್ನಭಿನಯಿಸುತ್ತದೆ ಎಂದು ಬುದ್ಧಿಯಲ್ಲಿ ದಿನಪ್ರತಿದಿನ ರಾವಣನನ್ನು ದೊಡ್ಡ ಚಿತ್ರವನ್ನಾಗಿ ಮಾಡುತ್ತಾರೆ. ರಾವಣನನ್ನು ಚಿಕ್ಕದಾಗಿ ಮಾಡಲು ಸಾಧ್ಯವಿಲ್ಲ. ಮನುಷ್ಯರು ಮೊದಲು ಚಿಕ್ಕದಾಗಿರುತ್ತಾರೆ, ನಂತರ ದೊಡ್ಡವರಾಗುತ್ತಾರೆ. ರಾವಣನನ್ನೆಂದೂ ಚಿಕ್ಕದಾಗಿ ತೋರಿಸುವುದಿಲ್ಲ.
ರಾವಣನೆಂದೂ ಚಿಕ್ಕವನು ದೊಡ್ಡವನಾಗುವುದಿಲ್ಲ. ರಾವಣನು ಯಾವುದೇ ಸ್ಥೂಲ ವಸ್ತುವಲ್ಲ. ಪಂಚವಿಕಾರಗಳಿಗೆ ರಾವಣನೆಂದು ಹೇಳಲಾಗುತ್ತದೆ. ಪಂಚವಿಕಾರಗಳೇ ವೃದ್ಧಿಯಾಗುತ್ತಾ ಹೋಗುತ್ತದೆ. ಏಕೆಂದರೆ ತಮೋ ಪ್ರಧಾನರಾಗುತ್ತಾ ಹೋಗುತ್ತಾರೆ. ಮೊದಲು ಇಷ್ಟೊಂದು ದೇಹಾಭಿಮಾನವಿರಲಿಲ್ಲ, ನಂತರದಲ್ಲಿ ಹೆಚ್ಚುತ್ತಾ ಹೋಗಿದೆ. ಒಬ್ಬರ ಪೂಜೆ ಮಾಡಿದರು, ನಂತರ ಇನ್ನೊಬ್ಬರ ಪೂಜೆ ಮಾಡಿದರು, ಹೀಗೆ ವೃದ್ಧಿಯಾಗುತ್ತಾ ಹೋಗಿದೆ. ಆತ್ಮವು ತಮೋ ಪ್ರಧಾನವಾಗಿ ಬಿಟ್ಟಿದೆ. ಯಾವಾಗ ತಮೋ ಪ್ರಧಾನರಾಗುತ್ತಾ ಹೋಗುತ್ತೇವೆ, ಯಾವಾಗ ಸತೋ ಪ್ರಧಾನರಾಗುತ್ತಾ ಹೋಗುತ್ತೇವೆಂದು ಬುದ್ಧಿಯಲ್ಲಿರುವಂತಹ ಮನುಷ್ಯರು ಪ್ರಪಂಚದಲ್ಲಿ ಯಾರೂ ಇರುವುದಿಲ್ಲ. ಈ ಮಾತುಗಳಲ್ಲಿ ಮನುಷ್ಯರು ಸಂಪೂರ್ಣ ಅಪರಿಚಿತರಾಗಿದ್ದಾರೆ. ಜ್ಞಾನವೇನೂ ಕಷ್ಟವಿಲ್ಲ. ತಂದೆಯು ಬಂದು ಬಹಳ ಸಹಜವಾಗಿ ಜ್ಞಾನವನ್ನು ತಿಳಿಸುತ್ತಾರೆ, ಓದಿಸುತ್ತಾರೆ. ಕೊನೆಗೂ ಇಡೀ ವಿದ್ಯೆಯ ಸಾರವು ಉಳಿಯುತ್ತದೆ. ನಾವಾತ್ಮರು ತಂದೆಯ ಮಕ್ಕಳಾಗಿದ್ದೇವೆ. ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಇದು ಗಾಯನವಾಗಿದೆ. ಕೋಟಿಯಲ್ಲಿ ಕೆಲವರು, ಬಹಳ ಕೆಲವರೇ ಬರುತ್ತಾರೆ. ಕೋಟಿಯಲ್ಲಿ ಕೆಲವರೇ ಯಥಾರ್ಥವಾಗಿ ಅರಿತುಕೊಳ್ಳುತ್ತಾರೆ. ಯಾರನ್ನು? ತಂದೆಯನ್ನು. ತಂದೆಯು ಎಂದಾದರೂ ಈ ರೀತಿ ಇರುತ್ತಾರೆಯೇ ಎಂದು ಕೇಳುತ್ತಾರೆ. ತಮ್ಮ ಲೌಕಿಕ ತಂದೆಯನ್ನಂತೂ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಆದರೆ ಈ ತಂದೆಯನ್ನು ಏಕೆ ಮರೆತು ಹೋಗಿದ್ದಾರೆ? ಇದರ ಹೆಸರೇ ಆಗಿದೆ ಮರೆತು ಮರೆಸುವ ಆಟ. ಒಬ್ಬರು ಲೌಕಿಕ ತಂದೆಯಾಗಿದ್ದಾರೆ, ಇನ್ನೊಬ್ಬರು ಬೇಹದ್ದಿನ ತಂದೆ ಇದ್ದಾರೆ. ಇಬ್ಬರಿಂದಲೂ ಆಸ್ತಿಯು ಸಿಗುತ್ತದೆ. ಲೌಕಿಕ ತಂದೆಯಿಂದ ಸ್ವಲ್ಪ ಆಸ್ತಿಯು ಸಿಗುತ್ತದೆ. ದಿನ ಪ್ರತಿದಿನ ಕಡಿಮೆಯಾಗುತ್ತಾ ಹೋಗುತ್ತದೆ. ಕೊನೆಗೆ ಇಲ್ಲವೇ ಇಲ್ಲದಂತಾಗುತ್ತದೆ. ಎಲ್ಲಿಯವರೆಗೆ ಬೇಹದ್ದಿನ ತಂದೆಯು ಬರುವುದಿಲ್ಲವೋ ಅಲ್ಲಿಯವರೆಗೆ ಹೊಟ್ಟೆ ತುಂಬುವುದೇ ಇಲ್ಲ. ಪೂರ್ಣ ಹೊಟ್ಟೆಯೇ ಖಾಲಿಯಾಗಿ ಬಿಡುತ್ತದೆ. ತಂದೆಯೇ ಬಂದು ಮತ್ತೆ ತುಂಬುತ್ತಾರೆ. ಪ್ರತಿಯೊಂದು ಮಾತಿನಲ್ಲಿ ಈ ರೀತಿ ಹೊಟ್ಟೆ ತುಂಬುತ್ತಾರೆ. ಮತ್ತೆ ನೀವು ಮಕ್ಕಳಿಗೆ ಯಾವುದೇ ವಸ್ತುವಿನ ಅವಶ್ಯಕತೆಯೇ ಇರುವುದಿಲ್ಲ. ಎಲ್ಲ ಆಸೆಗಳನ್ನು ಪೂರ್ಣ ಮಾಡುತ್ತಾರೆ. ಆತ್ಮವು ತೃಪ್ತವಾಗಿ ಬಿಡುತ್ತದೆ. ಹೇಗೆ ಬ್ರಾಹ್ಮಣರಿಗೆ ತಿನ್ನಿಸುತ್ತಾರೆಂದರೆ ಆತ್ಮವು ತೃಪ್ತವಾಗಿ ಬಿಡುತ್ತದೆ. ಆದರೆ ಇದು ಬೇಹದ್ದಿನ ತೃಪ್ತಿಯಾಗಿದೆ. ಎಷ್ಟೊಂದು ಅಂತರವಿದೆ ನೋಡಿ. ಆತ್ಮದ ಹದ್ದಿನ ತೃಪ್ತಿ ಮತ್ತು ಬೇಹದ್ದಿನ ತೃಪ್ತಿಯಲ್ಲಿ ನೋಡಿ ಎಷ್ಟೊಂದು ಅಂತರವಿದೆ. ತಂದೆಯನ್ನು ಅರಿತುಕೊಳ್ಳುವುದರಿಂದಲೇ ತೃಪ್ತವಾಗಿ ಬಿಡುತ್ತದೆ.
ಏಕೆಂದರೆ ತಂದೆಯು ಸ್ವರ್ಗದ ಮಾಲೀಕರನ್ನಾಗಿ ಮಾಡಿಬಿಡುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಿ, ನಾವು ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೇವೆ. ತಂದೆಯನ್ನಂತೂ ಎಲ್ಲರೂ ನೆನಪು ಮಾಡುತ್ತಾರಲ್ಲವೇ? ಬಲೆ ಕೆಲವರು ಇದಂತೂ ಪ್ರಕೃತಿಯಾಗಿದೆಯಲ್ಲವೇ, ಬ್ರಹ್ಮತತ್ವದಲ್ಲಿ ಲೀನವಾಗಿ ಬಿಡುತ್ತೇವೆಂದು ಹೇಳುತ್ತಾರೆ. ತಂದೆಯು ತಿಳಿಸಿದ್ದಾರೆ, ಬ್ರಹ್ಮತತ್ವದಲ್ಲಿ ಯಾರೂ ಲೀನವಾಗುವುದಿಲ್ಲ. ಇದಂತೂ ಅನಾದಿ ನಾಟಕವಾಗಿದೆ. ಇದು ಸುತ್ತುತ್ತಲೇ ಇರುತ್ತದೆ. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆಯೇ ಇಲ್ಲ. ನಾಲ್ಕು ಯುಗಗಳ ಈ ಚಕ್ರವು ಸುತ್ತುತ್ತಾ ಇರುತ್ತದೆ. ಚಾಚು ತಪ್ಪದೇ ಪುನರಾವರ್ತನೆಯಾಗುತ್ತಾ ಇರುತ್ತದೆ. ತಂದೆಯು ಒಬ್ಬರೇ, ಪ್ರಪಂಚವು ಒಂದೇ ಆಗಿದೆ. ಮನುಷ್ಯರು ಎಷ್ಟೊಂದು ತಲೆಕೆಡಿಸಿಕೊಳ್ಳುತ್ತಾರೆ. ಚಂದ್ರಗ್ರಹದಲ್ಲಿಯೂ ಪ್ರಪಂಚವಿದೆ, ನಕ್ಷತ್ರಗಳಲ್ಲಿಯೂ ಪ್ರಪಂಚವಿದೆ ಎಂದು ತಿಳಿಯುತ್ತಾರೆ. ಎಷ್ಟೊಂದು ಸಂಶೋಧನೆ ಮಾಡುತ್ತಾರೆ. ಚಂದ್ರಗ್ರಹದಲ್ಲಿ ಫ್ಲ್ಯಾಟನ್ನು ತೆಗೆದುಕೊಳ್ಳಲು ಯೋಚಿಸುತ್ತಾರೆ. ಇದು ಹೇಗಾಗಲು ಸಾಧ್ಯ? ಯಾರಿಗೆ ಹಣವನ್ನು ಕೊಡುತ್ತಾರೆ? ಇದಕ್ಕೆ ವಿಜ್ಞಾನದ ಅಭಿಮಾನವೆಂದು ಹೇಳಲಾಗುತ್ತದೆ. ಬಾಕಿ ಇನ್ನೇನೂ ಇಲ್ಲ. ಪ್ರಯತ್ನ ಪಡುತ್ತಿರುತ್ತಾರೆ. ಇದು ಮಾಯೆಯ ಆಡಂಬರವಾಗಿದೆಯಲ್ಲವೇ? ಸ್ವರ್ಗಕ್ಕಿಂತಲೂ ಹೆಚ್ಚಿನ ಶೋ ಮಾಡಿ ತೋರಿಸುತ್ತಾರೆ. ಸ್ವರ್ಗವನ್ನಂತೂ ಮರೆತೇ ಹೋಗಿದ್ದಾರೆ. ಸ್ವರ್ಗದಲ್ಲಂತೂ ಅಪಾರ ಧನವಿತ್ತು. ಒಂದು ಮಂದಿರದಿಂದಲೇ ಎಷ್ಟೊಂದು ಹಣವನ್ನು ತೆಗೆದುಕೊಂಡು ಹೋದರು. ಭಾರತದಲ್ಲಿಯೇ ಎಷ್ಟೊಂದು ಹಣವಿತ್ತು. ಬಹಳ ಖಜಾನೆಗಳು ಸಂಪನ್ನವಾಗಿತ್ತು. ಮೊಹಮ್ಮದ್ ಗಜ್ನಿಯು ಬಂದು ಲೂಟಿ ಮಾಡಿ ತೆಗೆದುಕೊಂಡು ಹೋದರು. ಅರ್ಧ ಕಲ್ಪವಂತೂ ನೀವು ಸಮರ್ಥರಾಗಿರುತ್ತೀರಿ. ಕಳ್ಳತನ ಇತ್ಯಾದಿಗಳ ಹೆಸರೇ ಇರುವುದಿಲ್ಲ. ರಾವಣ ರಾಜ್ಯವೇ ಇಲ್ಲ. ರಾವಣ ರಾಜ್ಯವು ಪ್ರಾರಂಭವಾಯಿತು. ಆಗಿನಿಂದ ಕಳ್ಳತನ, ಜಗಳ, ಸುಲಿಗೆ ಎಲ್ಲವೂ ಆರಂಭವಾಗಿದೆ. ರಾವಣನ ಹೆಸರನ್ನು ತೆಗೆದುಕೊಳ್ಳುತ್ತಾರೆ. ರಾವಣನೆಂದರೆ ಯಾರೂ ಇಲ್ಲ. ರಾವಣನೆಂದರೆ ವಿಕಾರಗಳ ಪ್ರವೇಶತೆಯಾಯಿತು. ರಾವಣನಿಗಾಗಿ ಮನುಷ್ಯರು ಏನೇನು ಮಾಡುತ್ತಾರೆ, ಎಷ್ಟೊಂದು ಆಚರಣೆ ಮಾಡುತ್ತಾರೆ. ನೀವು ಸಹ ದಸರಾ ಆಚರಿಸುತ್ತಿದ್ದೀರಿ. ರಾವಣನನ್ನು ಹೇಗೆ ಸುಡುತ್ತಾರೆಂದು ನೋಡುತ್ತಿದ್ದೀರಿ. ಇಷ್ಟೊಂದು ಚಿನ್ನವನ್ನು ಲೂಟಿ ಮಾಡಲು ಹೋಗುತ್ತಾರೆ. ಯಾವ ಸ್ಥಿತಿಯುಂಟಾಗಿದೆ. ಈಗ ಆಶ್ಚರ್ಯವೆನಿಸುತ್ತದೆ, ಏನಾಗಿ ಬಿಟ್ಟಿದ್ದೀರಿ? ಎಷ್ಟೊಂದು ಪೂಜೆ ಇತ್ಯಾದಿಯನ್ನು ಮಾಡುತ್ತಿದ್ದೀರಿ. ಯಾವುದೇ ವಿಶೇಷ ದಿನದಿಂದ ಏನೇನನ್ನೋ ಮಾಡುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಗೊಂಬೆಯಾಟವಾಗಿದೆ. ಅದು ಸಹ ಎಷ್ಟು ಸಮಯ ನಡೆಯುತ್ತದೆ ಎಂದು ನಿಮಗೆ ತಿಳಿದಿದೆ. ಪ್ರಾರಂಭದಲ್ಲಿ ಇಷ್ಟೊಂದು ಮಾಡುತ್ತಿರಲಿಲ್ಲ. ನಂತರ ವೃದ್ಧಿಯಾಗುತ್ತಾ ಆಗುತ್ತಾ ನೋಡಿ ಏನಾಗಿ ಬಿಟ್ಟಿದೆ. ಇಷ್ಟೊಂದು ಖರ್ಚು ಮಾಡಿ ಚಿತ್ರ ಹಾಗೂ ಮಂದಿರ ಮೊದಲಾದವುಗಳನ್ನು ಏಕೆ ಮಾಡುತ್ತಾರೆ? ಇದು ಹಣವನ್ನು ವ್ಯರ್ಥವಾಗಿ ಕಳೆಯುವುದಾಗಿದೆ. ಮಂದಿರಗಳನ್ನು ಕಟ್ಟಿಸುವುದರಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡುತ್ತಾರೆ. ತಂದೆಯು ಎಷ್ಟು ಪ್ರೀತಿಯಿಂದ ಕುಳಿತು ತಿಳಿಸುತ್ತಾರೆ, ನಾನು ನೀವು ಮಕ್ಕಳಿಗೆ ಅಪಾರ ಧನವನ್ನು ಕೊಟ್ಟೆನು, ಅದೆಲ್ಲವೂ ಎಲ್ಲಿ ಕಳೆದುಕೊಂಡಿರಿ? ರಾವಣ ರಾಜ್ಯದಲ್ಲಿ ನೀವು ಹೇಗಿದ್ದವರು ಏನಾಗಿ ಬಿಟ್ಟಿದ್ದೀರಿ? ಈಶ್ವರನ ಲೀಲೆಯ ಮೇಲೆ ಖುಷಿಯಾಗಿರಬೇಕೆಂದಲ್ಲ. ಇದೇನು ಈಶ್ವರನ ಲೀಲೆಯಲ್ಲ, ಇದು ಮಾಯೆಯ ಲೀಲೆಯಾಗಿದೆ. ಈಗ ನಿಮಗೆ ಈಶ್ವರನ ರಾಜ್ಯ ಭಾಗ್ಯವೂ ಸಿಗುತ್ತದೆ. ಅಲ್ಲಂತೂ ದುಃಖದ ಯಾವುದೇ ಮಾತುಗಳಿರುವುದಿಲ್ಲ. ಈಶ್ವರನ ಲೀಲೆ ಮತ್ತು ಆಸುರಿ ಲೀಲೆಯಲ್ಲಿ ಎಷ್ಟೊಂದು ಅಂತರವಿದೆ. ಈ ತಿಳುವಳಿಕೆಯು ನಿಮಗೆ ಈಗಷ್ಟೇ ತಿಳಿಯುತ್ತದೆ. ಅದು ನಂಬರ್ ವಾರ್ ಅನುಸಾರ. ಜ್ಞಾನದ ಇಂಜೆಕ್ಷನ್ ಯಾರಿಗೆ ನಾಟುತ್ತದೆ ಎಂಬುದನ್ನಂತೂ ಕೆಲವರಿಗಂತೂ ಸಂಪೂರ್ಣ ಹಿಡಿಸುವುದೇ ಇಲ್ಲ. ಇದಂತೂ ತಂದೆಗೆ ಗೊತ್ತಿದೆ. ಎಲ್ಲವೂ ಸರ್ವೀಸಿನ ಮೇಲೆ ಆಧಾರಿತವಾಗಿದೆ. ಸರ್ವೀಸಿನಿಂದಲೇ ಇವರಿಗೆ ಇಂಜೆಕ್ಷನ್ ಹಿಡಿಸಿಲ್ಲ. ಸರ್ವೀಸ್ ಮಾಡುವುದನ್ನೇ ತಿಳಿದುಕೊಂಡಿಲ್ಲವೆಂದು ತಂದೆಯು ತಿಳಿಸುತ್ತಾರೆ. ಇಂಥವರು ಇದ್ದಾರೆ. ಕೆಲವರಿಗೆ ಇಂಜೆಕ್ಷನ್ ಹೆಚ್ಚಿನದಾಗಿ ಹಿಡಿಸಿದೆ, ಕೆಲವರಿಗೆ ಇಲ್ಲವೇ ಇಲ್ಲ. ಜ್ಞಾನಾಂಜನವನ್ನು ಸದ್ಗುರು ಕೊಟ್ಟರು ಅಜ್ಞಾನ ಅಂಧಕಾರವು ವಿನಾಶವಾಯಿತೆಂದು ಹೇಳಲಾಗುತ್ತದೆ. ಜ್ಞಾನಸಾಗರ, ಸುಖದ ಸಾಗರ ಪರಮಪಿತ ಪರಮಾತ್ಮನಾಗಿದ್ದಾರೆ. ಮತ್ತೆ ಅವರನ್ನೇ ಕಲ್ಲು ಮುಳ್ಳಿನಲ್ಲಿದ್ದಾರೆಂದು ಹೇಳಿಬಿಟ್ಟಿದ್ದಾರೆ. ಮಕ್ಕಳಿಗೆ ಎಷ್ಟೊಂದು ನಿಶ್ಚಯವಿರಬೇಕು. ಬೇಹದ್ದಿನ ತಂದೆಯು ನಿಮಗೆ ಬೇಹದ್ದಿನ ಸುಖವನ್ನು ಕೊಡುತ್ತಾರೆ. ಬೇಹದ್ದಿನ ತಂದೆಯೇ ತಾವು ಬರುತ್ತೀರೆಂದರೆ ಆಗ ನಾವು ತಮ್ಮವರೇ ಆಗುತ್ತೇವೆ, ತಮ್ಮ ಮತದನುಸಾರವೇ ನಡೆಯುತ್ತೇವೆಂದು ಹಾಡುತ್ತಾರೆ. ಭಕ್ತಿಯಲ್ಲಂತೂ ತಂದೆಯ ಪರಿಚಯವೇ ಇರುವುದಿಲ್ಲ. ಈ ಪಾತ್ರವು ಈಗಲೇ ನಡೆಯುತ್ತದೆ. ಈಗಲೇ ತಂದೆಯು ಓದಿಸುತ್ತಿದ್ದಾರೆ. ನಿಮಗೂ ತಿಳಿದಿದೆ, ಈ ವಿದ್ಯೆಯ ಪಾತ್ರವು ಮತ್ತೆ 5000 ವರ್ಷಗಳು ನಡೆಯುವುದು. ತಂದೆಯು 5000 ವರ್ಷಗಳ ನಂತರ ಬರುತ್ತಾರೆ. ಆತ್ಮಗಳೆಲ್ಲರೂ ಸಹೋದರರಾಗಿದ್ದೀರಿ. ಮತ್ತೆ ಈ ಶರೀರವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸುತ್ತಿದ್ದೀರಿ. ಮನುಷ್ಯ ಸೃಷ್ಟಿಯು ವೃದ್ಧಿಯಾಗುತ್ತಾ ಇರುತ್ತದೆ. ಆತ್ಮಗಳ ಸ್ಟಾಕ್ ಇದೆಯಲ್ಲವೇ? ಇಲ್ಲಿ ಎಷ್ಟು ಮನುಷ್ಯರ ಸ್ಟಾಕ್ ಖಾಲಿಯಾಗುವುದೋ ಅಷ್ಟೇ ಅಲ್ಲಿ ಆತ್ಮಗಳ ಸ್ಟಾಕ್ ಹೆಚ್ಚಾಗುವುದು.
ಒಬ್ಬ ಪಾತ್ರಧಾರಿಯು ಹೆಚ್ಚಾಗಲಿ ಕಡಿಮೆಯಾಗಲಿ ಇರಲು ಸಾಧ್ಯವಿಲ್ಲ. ಇವರೆಲ್ಲರೂ ಬೇಹದ್ದಿನ ಪಾತ್ರಧಾರಿಗಳಾಗಿದ್ದಾರೆ. ಇವರಿಗೆ ಅನಾದಿ ಪಾತ್ರವೂ ಸಿಕ್ಕಿದೆ. ಇದು ಅದ್ಭುತವಾಗಿದೆಯಲ್ಲವೇ? ಈಗ ನೀವು ಮಕ್ಕಳು ಎಷ್ಟು ಬುದ್ಧಿವಂತರಾಗಿದ್ದೀರಿ. ಈ ವಿದ್ಯೆಯು ಎಷ್ಟು ಶ್ರೇಷ್ಠವಾಗಿದೆ. ನಿಮಗೆ ಓದಿಸುವವರು ಸ್ವಯಂ ಜ್ಞಾನಸಾಗರ ತಂದೆಯಾಗಿದ್ದಾರೆ. ಉಳಿದವರೆಲ್ಲರೂ ಭಕ್ತಿಯ ಸಾಗರರಾಗಿದ್ದಾರೆ. ಹೇಗೆ ಭಕ್ತಿಗೆ ಮಾನ್ಯತೆ ಇರುವುದೋ ಹಾಗೆಯೇ ಜ್ಞಾನಕ್ಕೂ ಮಾನ್ಯತೆ ಇದೆ. ಭಕ್ತಿಯಲ್ಲಿ ಮನುಷ್ಯರು ಈಶ್ವರಾರ್ಥವಾಗಿ ಎಷ್ಟೊಂದು ದಾನ ಪುಣ್ಯಗಳನ್ನು ಮಾಡುತ್ತಾರೆ. ಏಕೆಂದರೆ ವೇದಶಾಸ್ತ್ರಗಳನ್ನು ಎಷ್ಟು ದೊಡ್ಡ ದೊಡ್ಡದಾಗಿ ರಚಿಸುತ್ತಾರೆ. ಈಗ ನೀವು ಮಕ್ಕಳಿಗೆ ಭಕ್ತಿ ಮತ್ತು ಜ್ಞಾನದ ಅಂತರವೂ ಸಿಕ್ಕಿದೆ. ಎಷ್ಟೊಂದು ವಿಶಾಲ ಬುದ್ಧಿ ಇರಬೇಕು ಎಂದು ಯಾರಲ್ಲಿಯೂ ನಿಮ್ಮ ದೃಷ್ಟಿಯೂ ಹೋಗುವುದಿಲ್ಲ. ನಾವೇಕೆ ಈ ರಾಜರಾಣಿ ಮೊದಲಾದವರನ್ನು ನೋಡುವುದು, ಅವರನ್ನೇಕೆ ನೋಡಬೇಕು ಎಂದು ನೀವು ಹೇಳುತ್ತೀರಿ. ಅವರನ್ನೇಕೆ ನೋಡಬೇಕು ಎಂದು ನೀವು ಹೇಳುತ್ತೀರಿ. ಹೃದಯದಲ್ಲಿ ಯಾವುದೇ ಆಸೆಯೂ ಇರುವುದಿಲ್ಲ. ಇವರೆಲ್ಲರೂ ಸಮಾಪ್ತಿಯಾಗುವವರಿದ್ದಾರೆ. ಯಾರೆಲ್ಲರ ಬಳಿ ಏನೆಲ್ಲವೂ ಇದೆಯೋ ಎಲ್ಲವೂ ಸಮಾಪ್ತಿಯಾಗಲಿದೆ. ಹೊಟ್ಟೆಯಂತೂ ಕೇವಲ ಎರಡು ರೊಟ್ಟಿಯನ್ನು ಕೇಳುತ್ತದೆ. ಆದರೆ ಇದಕ್ಕಾಗಿ ಎಷ್ಟೊಂದು ಪಾಪ ಮಾಡುತ್ತಾರೆ. ಪ್ರಪಂಚದಲ್ಲಿ ಈ ಸಮಯದಲ್ಲಿ ಪಾಪವೇ ಪಾಪವಿದೆ. ಹೊಟ್ಟೆಯು ಬಹಳ ಪಾಪ ಮಾಡಿಸುತ್ತದೆ. ಒಬ್ಬರು ಇನ್ನೊಬ್ಬರ ಮೇಲೆ ಸುಳ್ಳು ಕಳಂಕಗಳನ್ನು ಹೊರಿಸುತ್ತಾರೆ. ಬಹಳಷ್ಟು ಹಣವನ್ನು ಸಂಪಾದಿಸುತ್ತಾರೆ. ಎಷ್ಟೊಂದು ಹಣವನ್ನು ಬಚ್ಚಿಟ್ಟುಕೊಳ್ಳುತ್ತಾರೆ. ಸರ್ಕಾರ ಏನು ಮಾಡಲು ಸಾಧ್ಯ? ಆದರೆ ಯಾರೆಷ್ಟು ಮುಚ್ಚಿಟ್ಟುಕೊಂಡರೂ ಮುಚ್ಚಿಡಲು ಸಾಧ್ಯವಿಲ್ಲ. ಈಗಂತೂ ಪ್ರಾಕೃತಿಕ ವಿಕೋಪಗಳಾಗಲಿವೆ. ಇನ್ನೂ ಸ್ವಲ್ಪವೇ ಸಮಯವಿದೆ. ತಂದೆಯು ತಿಳಿಸುತ್ತಾರೆ, ಶರೀರ ನಿರ್ವಹಣಾರ್ಥವಾಗಿ ಏನಾದರೂ ಮಾಡಿ. ಅದಕ್ಕಾಗಿ ನಿರಾಕರಿಸುವುದು. ಮಕ್ಕಳಿಗೆ ಖುಷಿಯ ನಶೆ ಏರಿರಬೇಕು. ತಂದೆ ಮತ್ತು ಆಸ್ತಿಯ ನೆನಪೇ ಇರಲಿ. ತಂದೆಯು ನಿಮ್ಮನ್ನು ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಭೂಮಿ ಆಕಾಶ ಎಲ್ಲವೂ ನಿಮ್ಮದಾಗಿ ಬಿಡುತ್ತದೆ. ಯಾವುದೇ ಮಿತಿ ಇರುವುದಿಲ್ಲ. ನೀವು ಮಕ್ಕಳಿಗೂ ಸಹ ತಿಳಿದಿದೆ, ನಾವೇ ಮಾಲೀಕರಾಗಿದ್ದೇವೆ. ಭಾರತವು ಅವಿನಾಶಿ ಖಂಡವೆಂದು ಗಾಯನವಿದೆ. ಅಂದ ಮೇಲೆ ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಹೇಗೆ ಲೌಕಿಕ ವಿದ್ಯಾಭ್ಯಾಸ ಮಾಡುವಾಗಲೂ ಖುಷಿ ಇರುತ್ತದೆಯಲ್ಲವೇ? ಆದರೆ ಇದಂತೂ ಪಾರಲೌಕಿಕ ವಿದ್ಯೆಯಾಗಿದೆ. ಪಾರಲೌಕಿಕ ತಂದೆಯೇ ಓದಿಸುತ್ತಾರೆ. ಇಂತಹ ತಂದೆಯನ್ನು ನೆನಪು ಮಾಡಬೇಕಲ್ಲವೇ? ನೀವು ಮಕ್ಕಳು ಇದನ್ನು ಅರಿತುಕೊಳ್ಳಬಹುದು. ಆ ದೈಹಿಕ ವ್ಯಾಪಾರ ವ್ಯವಹಾರಗಳಲ್ಲಿ ಏನಿದೆ? ಏನೂ ಲಾಭವಿಲ್ಲ. ನಾವು ತಂದೆಯಿಂದ ಎಂತಹ ಆಸ್ತಿಯನ್ನು ಪಡೆಯುತ್ತೇವೆ. ಇದರಲ್ಲಿ ಎಷ್ಟೊಂದು ಹಗಲು ರಾತ್ರಿಯ ಅಂತರವಿದೆ. ನಾವಂತೂ ಲೌಕಿಕ ಕಾರ್ಯವ್ಯವಹಾರಗಳನ್ನು ಮಾಡುತ್ತಲೂ ಹೋಗಿ ಕಿರೀಟಧಾರಿಗಳಾಗುತ್ತೇವೆ. ತಂದೆಯು ಮಕ್ಕಳಿಗೆ ಓದಿಸುವುದಕ್ಕಾಗಿ ಬಂದಿದ್ದಾರೆ ಅಂದಾಗ ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಆ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇರಬೇಕು. ಆದರೆ ಈ ರೀತಿಯೂ ತಿಳಿಯಬೇಕು, ಇದು ಹಳೆಯ ಪ್ರಪಂಚವಾಗಿದೆ, ಇದರ ವಿನಾಶಕ್ಕಾಗಿ ಎಲ್ಲ ತಯಾರಿ ಆಗುತ್ತಿದೆ. ಇಂತಹ ಕೆಲಸಗಳನ್ನು ನಡೆಯಲೇಬೇಕಾಗಿದೆ. ಇದೆಲ್ಲವನ್ನು ಈಶ್ವರನೇ ಮಾಡಿಸುತ್ತಾನೆಂದಲ್ಲ. ಇದೆಲ್ಲವೂ ನಾಟಕದನುಸಾರ ಇಂದಿಲ್ಲವೆಂದರೆ ನಾಳೆ ವಿನಾಶವಂತೂ ಅವಶ್ಯವಾಗಿ ಆಗುವುದಿದೆ. ಈಗ ನೀವು ಓದುತ್ತಿದ್ದೀರಿ ಅಂದಾಗ ನಿಮಗಾಗಿ ಹೊಸ ಪ್ರಪಂಚವು ಅವಶ್ಯವಾಗಿ ಬೇಕು. ಇವೆಲ್ಲ ಮಾತುಗಳನ್ನು ಆಂತರಿಕವಾಗಿ ಸ್ಮರಣೆ ಮಾಡುತ್ತಾ ಖುಷಿಯಾಗಿರಬೇಕು. ತಂದೆಯು ಈ ರಥವನ್ನು ಆಧಾರವಾಗಿ ತೆಗೆದುಕೊಂಡರು. ಇವರಿಗಂತೂ ಈಗ ಏನೂ ಇಲ್ಲ, ಎಲ್ಲವನ್ನೂ ಬಿಟ್ಟು ಬಿಟ್ಟರು. ಬೇಹದ್ದಿನ ರಾಜ್ಯಭಾಗ್ಯವೇ ಸಿಗುತ್ತದೆ ಎಂದ ಮೇಲೆ ಇದೆಲ್ಲವನ್ನು ಏನು ಮಾಡುತ್ತಾರೆ? ಬ್ರಹ್ಮ ತಂದೆಯನ್ನು ಕುರಿತು ಒಂದು ಗೀತೆಯೂ ರಚಿಸಲ್ಪಟ್ಟಿದೆ. ಅಲೀಫನಿಗೆ ಅಲ್ಲಾ ಸಿಕ್ಕಿದ ಮೇಲೆ ಈ ವ್ಯಾಪಾರವನ್ನು ಏನು ಮಾಡುತ್ತಾರೆ? ಹೆಚ್ಚು ಕಡಿಮೆ ಕೊಟ್ಟು ವ್ಯಾಪಾರವನ್ನು ಮುಗಿಸಿದರು. ಶರೀರವನ್ನು ಸಹ ತಂದೆಗೆ ಅರ್ಪಣೆ ಮಾಡಿದರು. ಓಹೋ, ನಾನಂತೂ ವಿಶ್ವದ ಮಾಲೀಕನಾಗುತ್ತೇನೆ, ಅನೇಕ ಬಾರಿ ಮಾಲೀಕನಾಗಿದ್ದೆನು ಎಂಬ ಜಾಗೃತಿ ಬಂದಿತು. ನೀವು ಬಲೆ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಇಂತಹ ತೃಪ್ತ ಮತ್ತು ವಿಶಾಲ ಬುದ್ಧಿಯವರಾಗಬೇಕು. ದೃಷ್ಟಿಯು ಯಾರಲ್ಲಿಯೂ ಹೋಗಬಾರದು. ಹೃದಯದಲ್ಲಿ ಯಾವುದೇ ಆಸೆ ಇರಬಾರದು, ಏಕೆಂದರೆ ಇದೆಲ್ಲವೂ ವಿನಾಶವಾಗಲಿದೆ. ಶರೀರ ನಿರ್ವಹಣಾರ್ಥವಾಗಿ ಕರ್ಮ ಮಾಡುತ್ತಾ ಖುಷಿಯ ನಶೆಯು ಸದಾ ಏರಿರಲಿ. ತಂದೆ ಮತ್ತು ಆಸ್ತಿಯ ನೆನಪಿರಲಿ. ಬುದ್ಧಿಯು ಹದ್ದಿನಿಂದ ಮುಕ್ತವಾಗಿ ಸದಾ ಬೇಹದ್ದಿನಲ್ಲಿರಲಿ. ವರದಾನ: ತೀವ್ರ ಪುರುಷಾರ್ಥದ ಮುಖಾಂತರ ಎಲ್ಲ ಬಂಧನಗಳನ್ನು ಪಾರು ಮಾಡಿ ಮನೋರಂಜನೆಯ ಅನುಭವ ಮಾಡುವಂತಹ ಡಬಲ್ ಲೈಟ್ ಭವ. ಕೆಲವು ಮಕ್ಕಳು ಹೇಳುತ್ತಾರೆ, ಹಾಗೆ ನೋಡಿದರೆ ನಾನು ಸರಿಯಾಗಿರುವೆ, ಆದರೆ ಈ ಕಾರಣ ಇದೆಯಲ್ಲ, ಸಂಸ್ಕಾರಗಳ, ವ್ಯಕ್ತಿಗಳ, ವಾಯುಮಂಡಲದ ಬಂಧನವಿದೆ. ಆದರೆ ಕಾರಣ ಹೇಗೆ ಇರಬಹುದು, ಏನೇ ಇರಬಹುದು, ತೀವ್ರ ಪುರುಷಾರ್ಥಿ ಎಲ್ಲ ಮಾತುಗಳನ್ನು ಹೀಗೆ ಪಾರು ಮಾಡಿ ಹೋಗುತ್ತಾರೆ. ಹೇಗೆ ಏನೂ ಆಗಿಲ್ಲ ಎನ್ನುವ ರೀತಿ ಅವರು ಸದಾ ಮನೋರಂಜನೆಯ ಅನುಭವ ಮಾಡುತ್ತಾರೆ. ಇಂತಹ ಸ್ಥಿತಿಗೆ ಹೇಳಲಾಗುತ್ತದೆ ಹಾರುವ ಕಲೆ ಮತ್ತು ಹಾರುವ ಕಲೆಯ ನಿಶಾನಿಯಾಗಿದೆ ಡಬಲ್ ಲೈಟ್. ಅವರನ್ನು ಯಾವುದೇ ಪ್ರಕಾರದ ಹಲ್ಚಲ್ನಲ್ಲಿ ತರುವುದಿಲ್ಲ. ಸ್ಲೋಗನ್: ಪ್ರತಿ ಗುಣ ಹಾಗೂ ಜ್ಞಾನದ ಮಾತುಗಳನ್ನು ತಮ್ಮ ಮೂಲ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಿ. ಒಳ್ಳೆಯದು. ಓಂ ಶಾಂತಿ.